ಮಕ್ಕಳಿಗೆ ನಾವು ಪುಸ್ತಕ, ಕೋಲು, ಬಳೆ ಅಥವಾ ಇದೇ ರೀತಿಯಾಗಿ ಕಲಿಸ್ಕೊಡೋದೊಂದು ಶಾಲೆಯಲ್ಲಿ ರೀತಿ ರೀತಿ ಮಾಡ್ತೀವಿ. ಮಕ್ಕಳಿಗೆ ಈ ರೀತಿ ಮನರಂಜನೆಯಾಗಿ ಕಲಿಯೋದು ತುಂಬಾ ಆಸಕ್ತಿಯುತವಾಗಿರುತ್ತೆ ಮತ್ತೆ ಬೇಗ ಕಲಿತಾರೆ. ತುಂಬಾ ಒಳ್ಳೆಯ ಪ್ರೋಗ್ರಾಮ್.
ಗಳನ್ನ ನೀವು ಯೂಟ್ಯೂಬಲ್ಲಿ ಹಾಕಿ.
ಅಲ್ಲಿ ಅಲ್ಲಿ ಮೇಡಮ್ ಉಂಟಲ್ಲಿ ಅಲ್ಲಿ ಮೈಕಲ್ಲಿ ಹೇಳಿ ಆಯ್ತಾ?
ಆಗಿರ್ತಕ್ಕಂಥ ಪ್ರೋಗ್ರಾಮು. ಯಾಕಂದರೆ ಮಕ್ಕಳಿಗೆ ಅಲ್ಲಿ
ನಿಮಗೆ ಏನ್ ಅನ್ನಿಸ್ತು ಕಾರ್ಯಕ್ರಮ ನೋಡಿದ್ದೀರಾ? ಮತ್ತೆ ನೀವು ಮನೆಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮಗೆ ಏನಾದ್ರು ಬೇಕಾದ್ರೆ ಇಂಥ ಪದ್ಯನ ಇಂಥ ಗೀತೆಗೆ ಹಾಡಿ ಅಪ್ಲೋಡ್ ಮಾಡಿ ಅಂದ್ರೆ ಮಾಡ್ತೇವೆ.
ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಪದ್ಯಗಳನ್ನ ಅವರಿಗೆ ಮನೋರಂಜನೆ ಅದಕ್ಕೆ ಸೇರಿಸಿ ಹಾಡೋದ್ರಿಂದ ಮಕ್ಕಳಿಗೆ ಸುಲಭವಾಗಿ ಮಗ್ಗಿಯನ್ನು ಅರ್ಥ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಮತ್ತು ಮಕ್ಕಳಿಗೆ ಮ್ಯೂಸಿಕ್ ಮತ್ತು ಏನೋ ಈ ಮ್ಯಾಜಿಕ್ ಮಾಡೋದ್ರಿಂದ ಮಕ್ಕಳಿಗೆ ಸಹಜವಾಗಿ ಕುತೂಹಲ ಹೆಚ್ಚಾಗಿರುತ್ತೆ, ಯಾವ ರೀತಿ ಏನು ಅಂತ ಅವ್ರ ಮಕ್ಕಳನ್ನ ಆಕರ್ಷಣೆ ಮಾಡೋದಕ್ಕೆ ಇದೊಂದು ಉಪಯುಕ್ತವಾಗಿರುತ್ತೆ. ಶಾಲೆಯಲ್ಲಿ ಮಾಡ್ತಕ್ಕಂಥ ಪ್ರೋಗ್ರಾಮು ಇದು ಉತ್ತಮವಾದ ಪ್ರೋಗ್ರಾಮು ಅಂತ ನನ್ನ ಅನಿಸಿಕೆ. ಅದು ಎಲ್ಲರಿಗೂ ಉಪಯೋಗ ಆಗಲಿ, ಮಕ್ಕಳಿಗೆ ಮನೋರಂಜನೆಯನ್ನು ಕೊಟ್ಟಿರ್ತಕ್ಕಂಥ ಆಶು ಮಂಗಳೂರು ವತಿಯಿಂದ ಚೆನ್ನಾಗಿ ಪ್ರೋಗ್ರಾಮ್ ಮೂಡಿ ಬಂತು ಅಂತ ಎಲ್ಲರಿಗೂ ಶ್ರೇಯ ಬಯಸ್ತೀನಿ.
ವಿದ್ಯಾರ್ಥಿ ಲೋಕ ಮಂಗಳೂರು ಇವರ ಸಹಯೋಗದಲ್ಲಿ ದಿಂಡಾವರ ಸಮೂಹ ಸಂಪನ್ಮೂಲ ಕೇಂದ್ರದ ವತಿಯಿಂದ ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಹಾಗೂ ನನ್ನ ಪುಟಾಣಿ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿಬಂತು. ಅದರಲ್ಲಿಯೂ ಕಾರ್ಯಕ್ರಮದ ರೂವಾರಿಯು ಶಿಲ್ಪಿಯೂ ಆಗಿರ್ತಕ್ಕಂಥ ಅಶ್ರಫ್ ಹೊಸದುರ್ಗ ಇವರು ಅತ್ಯುತ್ತಮವಾಗಿ ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿದ್ರು, ನಿರೂಪಿಸಿದರು ಹಾಗೂ ಸಂಯೋಜಿಸಿದರು ಎಂದರೆ ತಪ್ಪಾಗಲಿಕ್ಕೆ. ಇನ್ನೊಂದು ಮಾತನ್ನ ಮುಂದೆ ಹೋಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಶ್ರಫ್ ರವರು ಒಬ್ಬರೇ ಕಾರ್ಯಕ್ರಮ ನೀಡೋದ್ರ ಜೊತೆಗೆ ಇನ್ನೊಬ್ಬರನ್ನ ಉಪಯೋಗಿಸ್ಕೊಂಡ್ರೆ ಕಾರ್ಯಕ್ರಮಕ್ಕೆ ಇನ್ನೊಂದು ಮೆರುಗು ಬರುತ್ತೇನೋ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗಾಗಿ ಕಾರ್ಯಕ್ರಮ ಇನ್ನೂ ಯಶಸ್ವಿ ಆಗ್ಲಿಕ್ಕೆ ಆ, ಕನ್ನಡದಲ್ಲಿ ಬರ್ತಕ್ಕಂಥ ಇನ್ನೂ ಹಲವು ಪದ್ಯಗಳನ್ನ ಮತ್ತು ಕವನಗಳನ್ನ ಜೋಡಿಸ್ಕೊಂಡು ಹೇಳಿದ್ರೆ ಮಕ್ಕಳಿಗೆ ಈ ಸಂಗೀತ ಅಂದ್ರೆ ಬಲು ಇಷ್ಟ. ಎಲ್ಲಿ ಮಕ್ಕಳು ನೋಡ್ಬಿಟ್ರೆ ಆ ಹಾಡುಗಳನ್ನ ಹಾಕಿದಾಗ ಸಿನಿಮಾ ಹಾಡುಗಳಿಗೆ ತಕ್ಕಂತೆ ಪದ್ಯಗಳನ್ನು ಅವರು ಅನುವಾದ ಮಾಡ್ತಾ ಇದ್ರು. ಅವಾಗ ಮಕ್ಕಳು ಆ ಮಕ್ಕಿ ಕಲಿಸುವುದಾಗಿರ್ಬೋದು ಅಥವಾ ಪದ್ಯಗಳನ್ನು ಹೇಳ್ಕೊಡುವುದಾಗಿರ್ಬೋದು, ಅವುಗಳಿಗೆ ತಕ್ಕಂತೆ ಕುಣಿಯುವುದನ್ನ ನಾವು ಮನ ನೋಡ್ತಾ ಇದ್ವಿ. ಈ ಸಂಗೀತ ಅಂತಕ್ಕಂಥದ್ದನ್ನ ಯಾವುದೇ ಒಂದು ಹಸುವಿಗೆ ಹಾಲನ್ನು ಕರೆಯುವಾಗ ಸಂಗೀತ ಹಾಕಿದ್ರೆ ಆ ಹಾಲನ್ನ ಹೆಚ್ಚಿಗೆ ಕರೆಯುತ್ತೆ ಹಸು. ಹಾಗೆ ಮಕ್ಕಳು ಸಹಿತ ವಿದ್ಯಾರ್ಥಿ ಜೀವನದಲ್ಲಿ ನಾವು ಮಗ್ಗಿಯನ್ನು ಹೇಳ್ಕೊಟ್ರೆ ಎಷ್ಟೋ ಕಷ್ಟಪಡ್ತೀವಿ, ಆದ್ರೆ ಆ ಸಂಗೀತದ ಮೂಲಕ ಮಗ್ಗಿ ಕಲಿಸಿದ್ರೆ ಮಕ್ಕಳು ಯಥೇಚ್ಛವಾಗಿ ಸಾಂಗೋಪಾಂಗವಾಗಿ ಸರಾಗವಾಗಿ ಮಕ್ಕಳು ಕಲಿತಾರೆ. ಹಾಗಾಗಿ ಈ ನಮ್ಮ ವಿದ್ಯಾರ್ಥಿ ಲೋಕ ಮಂಗಳೂರು ಕಂಪ್ನಿಯವರು ಏನು ನಮಗೆ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ರಲ್ಲ, ಅದು ನಮ್ಮ ಆತ್ಮಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ತುಂಬ ಹೃದಯದಿಂದ ಹೇಳ್ತಾ ಇದ್ದೀನಿ. ಬಹಳ ನಮ್ಮ ಮಕ್ಕಳಿಗೆ ಅನುಕೂಲ ಆಯ್ತು ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.